ಮೀಡಿಯಾದವರು ನೀವೆಲ್ಲೇ ಕಾಣಿಸ್ಕೊಂಡ್ರು ಈ ಪ್ರಶ್ನೆ ಕೇಳೇ ಕೇಳ್ತೀವಿ, ಕೇಳಿಲ್ಲ ಅಂದರೆ ಅಪೂರ್ಣ ಅನಿಸುತ್ತೆ. So Darshan sir, so Darshan sir ಪ್ರಕರಣ ಬಂದಾಗ ಸರ್, ಸೊ ತಮ್ಗೆ ಏನು ಅನಿಸುತ್ತೆ ಸರ್?
ಇಲ್ಲ, ಈಗ ನೋಡಿ, ಈಗ ನಾವು ಅಂದ್ಕೊಂಡಂಗೆ ದೇವ್ರ ದಯದಿಂದ ಅವನ ಬಗ್ಗೆ ತುಂಬ ಕ್ರೂರತನ ಆಗಿತ್ತು ಅನ್ನೋ ಥರದಲ್ಲಿ ಎಲ್ಲ ಕಟ್ ಆಫ್ ಆಗ್ತಾ ಇದೆ.
ಎಸ್ ಎಸ್
ಈಗ ಈಗ ನೋಡಿ, ಮಾ ದರ್ಶನೇ ಎಲ್ಲ ಮಾಡಿದ್ದಾರೆ, ದರ್ಶನೇ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಈಗ ಕಿಡ್ನಾಪ್ ವಿಚಾರದಲ್ಲಿ ದರ್ಶನ್ ಇಲ್ಲ ಅಂತ ಬಂದಿದೆ, ನಿಮ್ಮ ಮೀಡಿಯಾದವರೇ ತೋರಿಸ್ತಾ ಇದ್ದಾರೆ.
ಇಲ್ಲ, ನಿಜ ಸರ್.
ಇನ್ನು ನೆಕ್ಸ್ಟು ಬಂದೇ ಬರುತ್ತೆ. ಈಗ ದರ್ ದರ್ಶನ್ ಅಲ್ಲಿ ಕೊಲೆ ಆಗೋವರೆಗೂ ಸಾಯೋವರೆಗೂ ಇರಲಿಲ್ಲ ಅನ್ನೋದು ಬಂದಿದೆ. ಹಂಗೆ ಬರ್ತಾ ಬರ್ತಾ ಈಗ ನೋಡ್ಬೇಕು ನಾವು, ನಿಮ್ಮ ಇದರಲ್ಲೇ ನಿಮ್ಮ ಮೂಲಕನೇ ನಮ್ಗೆ ಗೊತ್ತಾಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಅವನು ಯಾವ ಥರ ಇದ್ದ ಅನ್ನೋದು ನನಗೆ ಗೊತ್ತಿದೆ.
ಹ್ಞೂ ಹ್ಞೂ
ನನ್ಗೆ ನನ್ನ ಥರ ಎಷ್ಟೋ ಜನ ಅವನಿಗೆ ಲಕ್ಷಾಂತರ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ, ಅವ್ರಿಗೆಲ್ಲ ಗೊತ್ತಿದೆ ಅವನೇನು ಏನೋ ಎತ್ತ ಎಲ್ಲ ನಾವು ನೋಡಿದ್ವಿ ಕಣ್ಣಾರೆ.
ಹ್ಞೂ ಹ್ಞೂ
ಇದೇನೋ ಅಚಾತುರ್ಯದಲ್ಲಿ ಬುದ್ಧಿ ಹೇಳಕ್ಕೆ ಹೋಗಿ ಇಲ್ಲ ಅವನ ಜೊತೆಲಿ ಇದ್ದವರು ಅವ್ರ ಮುಂದೆ ಒಂದು ಪ್ರೀತಿ ತೋರ್ಸ್ಕೊಳಕ್ಕೆ, ಓವರ್ ಪ್ರೀತಿ ತೋರ್ಸೋಕೆ ಹೋಗಿ ಒಂದು ಜೀವನ ಕಿತ್ತಾಕಿ ಅವನ ಲೈಫ್ನೂ ಹಾಳು ಮಾಡಿ ಅವ್ನ ಮರ್ಯಾದೆನೂ ಕಳೆದು ಅವ್ರ ಲೈಫು ಹಾಳು ಮಾಡಿಕೊಂಡು ಈ ಥರ ಪರಿಸ್ಥಿತಿಲಿ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇದನ್ನೆಲ್ಲ ಮುಕ್ತ ಮಾಡ್ಕೊಂಡು ಬರ್ತಾನೆ ಅನ್ನೋ ನಂಬಿಕೆ ನಮಗಿದೆ.
ಹ್ಞೂ ಹ್ಞೂ ಎಸ್ ಸರ್. ಸರ್, ತಾವೇ ಯಾವೆಲ್ಲ ಪಾ ಪಾತ್ರಗಳಲ್ಲಿ ಕಾಣ ಅಂದರೆ ಯಾವೆಲ್ಲ ಸಿನಿಮಾಗಳಲ್ಲಿ ದರ್ಶನ್ ಸರ್ ಜೊತೆ ತಾವು ಕಾಣಿಸ್ಕೊಂಡಿದ್ದೀರಿ ಸರ್?
ಅಯ್ಯೋ, ಸಾಕಷ್ಟು ಒಂದು ಇಪ್ಪತ್ತು ಸಿನಿಮಾ ಮೇಲೆ ಮಾಡಿದ್ದೀವಿ ನಾವು.
ಹ್ಞೂ
ಫಸ್ಟ್ ಸಿನಿಮಾ ಧ್ರುವ ಮಾಡಿದ್ದು ನಾವು ದರ್ಶನ್ ಜೊತೆ.
ಹ್ಞೂ
ಧ್ರುವ, ತಂಗಿಗಾಗಿ, ಮಂಡ್ಯ, ಸಾಕಷ್ಟು ಸಿನಿಮಾ, ಅಯ್ಯ, ಆಮೇಲೆ ಪೋ ಪೊರ್ಕಿ ಪೊರ್ಕಿ ಆಮೇಲೆ ಎಷ್ಟೊಂತರಿ ಕ್ರಾಂತಿ, ಈಗ ಲೇಟೆಸ್ಟ್ ಕ್ರಾಂತಿವರೆಗೂ ಮಾಡಿದ್ವಿ.
ಹ್ಞೂ ಪೊರ್ಕಿ ಹ್ಞೂ ಕ್ರಾಂತಿ.
ಆಮೇಲೆ ಸ್ಟಾರ್ಟಿಂಗಲ್ಲಿ ತುಂಬ ಸಿನಿಮಾ ಮಾಡಿದ್ದೀವಿ.
ಸಂಗೊಳ್ಳಿ ರಾಯಣ್ಣ. ಹ್ಞೂ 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 ಸರ್, ನಿಮ್ಮ ಅವರ ನಡುವೆ ಸ್ನೇಹ ಹೇಗಿತ್ತು ಅಂತ ಸರ್?
ಸಂಗೊಳ್ಳಿ ರಾಯಣ್ಣ, ಅದೇ ನನಗೆ ಹೇಳಕ್ಕೆ ಬರೋಲ್ಲ ಫಸ್ಟಾಗೆ, ಬಟ್ ಸಾಕಷ್ಟು ಸಿನಿಮಾ ಮಾಡಿದ್ದೀವಿ. ಈ ದರ್ಶನ್ ಆಗಲಿ ಸುದೀಪ್ ಆಗಲಿ ಇಬ್ಬರು ನನಗೆ ಇಂಡಸ್ಟ್ರಿಗೆ ಬರೋಕ್ಕೆ ಮುಂಚೆ ನನ್ನ friends.
ಹ್ಞೂ
Darshan the Majestic picture actually ನಮ್ಮ ಪಿ ಎನ್ ಸತ್ಯ ಪ್ರಜ್ವಲ್ ಲಾಡ್ಜಲ್ಲಿ three one four room number ಹಾಕಿದಾಗ ನಿಮ್ಗೊಬ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ ಬನ್ನಿ, ನಾವು ಹೀರೋ ಮಾಡಿದ್ದೀವಿ ಅಂತ ಹೇಳಿದಾಗ ಅಲ್ಲಿ ನೋಡಿದಾಗ ಅಲ್ಲಿ ದರ್ಶನ್ ಅವಲೇ ಪರಿಚಯ ನನಗೆ.
ಹ್ಞೂ ವಾ
ಸೊ ಇನ್ನೂ ಮೆಜೆಸ್ಟಿಕ್ಕಲ್ಲಿ ಅವರು ಚಾಲೆಂಜಿಂಗ್ ಸ್ಟಾರ್ ಆಗಕ್ಕೆ ಮುಂಚೆಯಿಂದ ಫ್ರೆಂಡ್. ಹಂಗಾಗಿ ನಾ ಇವತ್ತಿಗೂ ಅದೇ ಸಲಹೆ ಇಟ್ಕೊಂಡಿದ್ದಾರೆ, ಹೋಗೋ ಬರೋ ಫ್ರೆಂಡ್ಸೇ ನಾವು.
ಹ್ಞೂ
ಸುದೀಪ್ ಕೂಡ ಅಷ್ಟೇ, ಸ್ಪರ್ಶ ಅಲ್ಲಿ ನಾನು ಆ್ಯಕ್ಚುಲಿ ಆ ಟೈಮಲ್ಲಿ ಕೊರಿಯೋಗ್ರಾಫರ್ ನಾನು.
ಹ್ಞೂ ಹ್ಞೂ
ಸೊ ಸ್ಪರ್ಶದಿಂದ ನಾನು ಸುದೀಪ ಅದಕ್ಕೆ ಮುಂಚೆನೇ ಸ್ವಲ್ಪ ಫ್ರೆಂಡ್ಸೇ.
ಹ್ಞೂ
ಸೊ ಹಂಗಾಗಿ ಅವರು ನನಗೆ ಹೋಗೋ ಬರೋ ಅನ್ನೋದೇ ಒಂದು ಲೀನಿಯನ್ಸ್ ಇಟ್ಕೊಂಡು ಒಂದು ಒಳ್ಳೆ ಫ್ರೆಂಡ್ಶಿಪ್. ಹಂಗೆ ಇವರಿಬ್ಬರು ಹಂಗೆ ಇದ್ದಾರೆ ನನ್ನ ಜೊತೆ, ಅದ್ರ ಬಗ್ಗೆ ಏನು ತೊಂದರೆ.
ವಾ ಕೇಳೋದೇ ಒಂದು ಖುಷಿ ಅನ್ಸುತ್ತೆ ಸರ್. ಅಂದರೆ ಇವರಿಬ್ಬರು ಸರ್, ಡಿ ಬಾಸ್ ಆಗೋದಕ್ಕೂ ಮುಂಚೆ ಅಥವಾ ಕಿಚ್ಚ ಸುದೀಪ್ ಆಗೋದಕ್ಕೂ ಮುಂಚೆಯಿಂದನೂ ಸ್ನೇಹ ಸ್ನೇಹಿತರು ನಿಮಗೆ.
ಹೌದು,
ಸೊ ಸ್ಟಾರ್ ಆದಮೇಲೂ ಕೂಡ ಹಾಗೇ ಇದ್ದಾರೆ ಸರ್ ನಿಮ್ಮ ಜೊತೆ.
ಅದನ್ನೇ ಹೇಳಿದ್ನಲ್ಲ, ಈಗಲೂ ಹೋಗೋ ಬರೋ ಅಂತ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂದರೆ ಆ ಲೆವೆಲ್ ಲೀನಿಯನ್ಸ್ ಇಟ್ಕೊಂಡಿದ್ದಾರೆ. ಅವ್ರ ಒಂದು ಮನಸ್ಸು, ಅವರ ಒಂದು ಧಾರಾಳತನ, ಒಂದು ಇನ್ನೂ ಆ ಹೆಡ್ ವೆಯ್ಟ್ ಇಲ್ಲದೆ ಇವತ್ತಿಗೂ ನನ್ನ ಫ್ರೆಂಡ್ಶಿಪ್ ಅದೇ ಥರ ಇಟ್ಕೊಂಡಿದ್ದಾರೆ ಇಬ್ಬರು ಕೂಡ.
Super sir.
T V twelve Kannada, ಇದು ಕನ್ನಡಿಗರ ಧ್ವನಿ.